ಜಿಮ್ಮಿಗಲ್ಲು ಹಾಡು ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಹಲೋ ಹಲೋ, ದಯವಿಟ್ಟು ಕ್ಷಮಿಸಿ. ಆತ್ಮೀಯರಾದ ಆನಂದ್ ಶೆಟ್ಟಿಯವರು ಈ ಹಾಡನ್ನು ಹಾಡೋದಕ್ಕೆ ನಾವು ಯಾಕೆ ಇಷ್ಟಪಟ್ಟಿದ್ದೀವಿ ಅನ್ನೋದಕ್ಕೆ ಒಂದು ಮೂಲತಃ ಕಾರಣ ಹೇಳ್ತೀನಿ. ನಿಮಗೆ ಆಗಲೇ ಹೇಳಿದೆ, ಅಶ್ವಥ್ ಅವ್ರಿಗೆ ಕೆಲವು ನೀತಿ ನಿಯಮಗಳು ಇಟ್ಕೊಂಡಿದ್ದಂಥವರು ಮಕ್ಕಳಿಗೆ ಹಣ ಕೊಟ್ಟರೆ ಎಷ್ಟು ಖರ್ಚು ಮಾಡ್ತಾರೆ, ಯಾವುದಕ್ಕೆ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗಬೇಕು ಅಂತ. ಹಾಗೆ ಒಂದು ದಿವಸ ನಾನು ಎಪ್ಪತ್ತರ ದಶಕದಲ್ಲಿ ಎಸ್ ಎಸ್ ಎಲ್ ಸಿ ಓದೋ ಟೈಮಲ್ಲಿ, ಆವಾಗಿನ ಕಾಲದಲ್ಲೆಲ್ಲ ಎ ಸಿ ಗಿ ಸಿ ಎಲ್ಲ ಇರಲಿಲ್ಲ, ಈಗಲೂ ನಮ್ಮನೇಲಿ ಏನು ಎ ಸಿ ಇಲ್ಲ. ಎರಡು ಫ್ಯಾನ್ ಹಾಕ್ಕೊಂಡಿದ್ದೆ, ಒಂದು ಸೀಲಿಂಗ್ ಫ್ಯಾನು, ಒಂದು ಟೇಬಲ್ ಫ್ಯಾನು ಹಾಕ್ಕೊಂಡು ಮಲಗಿದ್ದೆ. ಬೆಳಗ್ಗೆ ಬಂದು ಅವರು ಫ್ಯಾನನ್ನು ಆಫ್ ಮಾಡಿದ್ರು. ನಾನು ತಕ್ಷಣ ಎದ್ಬಿಟ್ಟು, ಯಾಕಪ್ಪ ಆಫ್ ಮಾಡ್ತೀಯಾ? ಸಾಕಲ್ಲ ಒಂದು ಫ್ಯಾನು, ಆ ಗಾಳಿ ಬೀಸಿದ್ರೆ ಸಾಕಲ್ಲ, ಹತ್ತಿರ ಇಟ್ಕೊಂಡಿದ್ದೀಯಾ ನೀನು. ಆವಾಗ ಒಂದು ಬುದ್ಧಿ ಮಾತು ಹೇಳಿದ್ರು, ಯಾವತ್ತೂ ಸುಖದ ಹಿಂದೆ ಹೋಗಬೇಡ, ಪರಮಾತ್ಮ ಸುಖನ ಬಯಸಿದ್ರೆ ಕೊಡಲ್ಲ. ನಿನಗೆ ಮೂರು ಹೊತ್ತು ಬೇಕಾದರೆ ಮೂರು ಹೊತ್ತು ಕೇಳಿದ್ರೆ ಅವನು ಕೊಡಲ್ಲ. ಮೂರು ಹೊತ್ತು ಬೇಕಾದರೆ ಎರಡು ಹೊತ್ತು ಕೇಳಿದ್ವು, ಅಳದು ಸುರಿದು ಮಾಡಿ ನಿಧಾನ ಮಾಡ್ತಾನೆ. ಆದ್ರೆ ಒಂದು ಹೊತ್ತು ಕೇಳು, ತಕ್ಷಣ ಕೊಡ್ತಾನೆ. ಅಲ್ಲ ಇವನ ಮೂರು ಹೊತ್ತು ಕೇಳೋನು ಒಂದು ಹೊತ್ತು ಕೇಳುತ್ತಲ್ಲ ಅಂತ. ಹಾಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋ ಒಂದು ನೀತಿದೆ ಈ ಹಾಡು.
ಮಾಡು.
ಹಿಡ್ಕೊಳ್ಳಿ.
Okay okay okay.
ತುತ್ತುವನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುತ್ತುವನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ತುತ್ತುವನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರಾಗೊಂದು ಮನೆಗೆ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರಾಗೊಂದು ಮನೆಗೆ ಉರಿದು ಹೋದ್ರೆ ಏನಾಯ್ತು? ಒಂದು ಹಳ್ಳಿ ನನ್ನ ಹೋಗೋ ಅಂದರೇನು? ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದಾಯ್ತು. ಆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ.